ಹಾ
ರಾಜ್ಯಾಧ್ಯಕ್ಷರು ಘೋಷಣೆ ಆಗ್ತಾ ಇಲ್ಲಲ್ಲ, ಅದಕ್ಕೆ ಶಾಂತಿ ಇದೆ.
ಹಾ
ಶಾಂತಿ ಅಂದರೆ ಪಾಪ ಇನ್ನೆರಡು ದಿವಸದಲ್ಲಿ ಘೋಷಣೆ ಖಚಿತ, ನಾನೇ ಅಧ್ಯಕ್ಷನಾಗಿ ಮುಂದುವರಿತೇನೆ ಅಂತ ಹೇಳೋಂಥವ್ರು ಇಡೀ ತ್ರಿಪುರ ನಾಗಾಲ್ಯಾಂಡದು ಬಿ ಜೆ ಪಿ ಅಧ್ಯಕ್ಷರು ಡಿಕ್ಲೇರ್ ಆದವು.
ಹಾ ಹಾ ಹ್ಮ್
ಆದರೆ ಕರ್ನಾಟಕ ಅಂತ ದೊಡ್ಡ ದಕ್ಷಿಣ ಭಾರತದಲ್ಲೇ ಬಿ ಜೆ ಪಿಗೆ ಒಳ್ಳೆಯ ಅವಕಾಶ ಇರುವಂಥ ರಾಜ್ಯದಲ್ಲೇ ಇವತ್ತು ಡಿಕ್ಲೇರ್ ಆಗ್ತಾ ಇಲ್ಲ.
ಹ್ಮ್
ಅದಕ್ಕೆ ಬಿಳೆ ಹಾಕೊಂಡು ಅಡ್ಡಾಡ್ತಾ ಇದ್ದೀನಿ. ಅಧ್ಯಕ್ಷ ಇಳಿತಂದ್ರೆ ಕೇಸರಿ ಹಾಕೊಂಡು ಅಡ್ಡಾಡ್ತೀನಿ.
ಇಳಿದ ಮೇಲೆ ಕೇಸರಿ ಯಾಕೆ ಆಟಾಡ್ತೀರಿ?
ಅವತ್ ತನಕ ಬಿಳಿನೇನಾ ಸರ್?
ಏ ಹಂಗೇನಿಲ್ಲ, ಆ ಆ ಶರ್ಟಿಗೆ ಯಾವುದು ಜಾಕೆಟ್ ಹೊಂತದ ಅದನ್ನ ಹಾಕೊಂಡು ಅಡ್ಡಾಡ್ತೀನಿ.
ಅವ್ರು ನೀವು ನೋಡ್ರಿ ಚೇಂಜ್ ಆಗ್ತೀರಿ ಅಂತ ಹೇಳಕ್ಕೆ ತುಂಬಾ ದಿನ ಆಯ್ತು. ವಿಜಯೇಂದ್ರ ಅವ್ರ ಮೊನ್ನೆ.
ಏ ನಾ ಏನು ಹೇಳಿಲ್ಲರಪ್ಪ, ನೀವೇ ಹೇಳ್ತೀರಿ. ಇನ್ನೆರಡು ದಿವಸದಲ್ಲಿ ವಿಜೇಂದ್ರ ಖಚಿತ, ಹೈಕಮಾಂಡ್ ಸಂಪೂರ್ಣ ಸಂತೋಷ, ಇಂಥ ಅಧ್ಯಕ್ಷ ಇಡೀ ಭಾರತದಲ್ಲೇ ಸಿಕ್ಕಿಲ್ಲ, ಅದಕ್ಕೆ ವಿಜೇಂದ್ರ ಗ್ಯಾರಂಟಿ ಅಂತ ನೀವೇ ಒಂದು ದಿವಸ ಹೊಡಿತೀರಿ. ಮರುದಿವಸ ವಿಜೇಂದ್ರಗೆ ಹಿನ್ನಡೆ, ಯತ್ನಾಳ್ಗೆ ಮುನ್ನಡೆ ಅಂತ ಮತ್ತೆ ಹೊಡಿತೀರಿ. ಮತ್ತು ವಿಜೇಂದ್ರ ಕಡೆಯಿಂದ ಏನೋ ಬರ್ತದೆ ಭಾರಿ, ಮತ್ತೆ ವಿಜೇಂದ್ರ ಮುನ್ನಡೆ.